ಮಾನ್ಯ ಹೈಕೋರ್ಟ್ ನಿರ್ದೇಶನದ ಪ್ರಕಾರ ಶ್ರೀನಿವಾಸಪುರ ತಾಲೂಕು ರಾಯಲ್ಪಾಡು ಹೋಬಳಿಯ ಹೊಸ ಹುಡ್ಡಿಯ ಈ ಒಂದು ಗ್ರಾಮದ ಸರ್ವೆ ನಂಬರ್ ಒಂದು ಮತ್ತು ಎರಡರ ಅರಣ್ಯ ಮತ್ತು ನಮ್ಮ ಕಂದಾಯ ಗ್ರಾಮದ ಗಡಿಯನ್ನು ಜಂಟಿ ಸಮೀಕ್ಷೆ ಮತ್ತು ಜಂಟಿ ಸರ್ವೆ ಮಾಡಬೇಕು ಅಂತ ಹೇಳಿ ನಿರ್ದೇಶನ ನೀಡಿದ್ದು ತಮಗೆಲ್ಲ ಗೊತ್ತಿದೆ ಈ ಹಿನ್ನೆಲೆಯಲ್ಲಿ ನಿನ್ನೆ ಅಂದರೆ ಹದಿನೈದನೇ ಆಗಲೇ ನಾವು ದಿನಾಂಕವನ್ನು ಫಿಕ್ಸ್ ಮಾಡಿ ಫಿರ್ಯಾದುದಾರರಿಗೂ ನೋಟಿಸನ್ನು ಕೊಟ್ಟು ನಿನ್ನೆಯಿಂದ ನಾವು ಇಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿ ಡಿ ಎಫ್ ಅವರು ಇಲ್ಲೇ ಇದ್ದಾರೆ ಮತ್ತು ನಮ್ಮ ಕಂದಾಯ ಇಲಾಖೆಯ ಪೂರ್ಣ ಸಿಬ್ಬಂದಿ ಹಾಗೂ ಡಿ ಡಿ ಎಲ್ ಆರ್ ಅವರು ಅವರ ಸರ್ವೆ ಸಿಬ್ಬಂದಿ ಇಷ್ಟು ಜನರು ಕೂಡ ನಿನ್ನೆ ಇಡೀ ದಿನ ನಾವು ಈ ಎರಡೂ ಸರ್ವೆ ನಂಬರ್ಗಳನ್ನು ಸರ್ವೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಪ್ರಾರಂಭ ಮಾಡಿದ್ದೆವು ನಿನ್ನೆ ಮಾಡಿದಂಥ ಒಂದು ಕೆಲಸದಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶುರುವಾದಂಥ ಈ ಒಂದು ಸರ್ವೆ ಕಾರ್ಯ ನಾವು ಪ್ರಾರಂಭದಲ್ಲಿ ಏನು ಮಾಡೋದು ಅಂತ ಹೇಳಿದ್ರೆ ನಿನ್ನೆ ನಾನು ಹೇಳಿದ್ದೀನಿ ಸರ್ವೆ ನಂಬರ್ ಒಂದು ಮತ್ತು ಎರಡರ ಹೊರಭಾಗದಲ್ಲಿರ್ತಕ್ಕಂಥ ಸಂಪೂರ್ಣ ಕಂದಾಯ ಗ್ರಾಮದ ಗಿಡಿಗಳನ್ನು ಗುರುತು ಮಾಡಲಾಯಿತು ಈ ರೀತಿ ಸರ್ವೆ ಮಾಡಲಿಕ್ಕೆ ನಾವು ರೋಹರ್ ರೋವರ್ ಯಂತ್ರವನ್ನು ಬಳಸಿ ನಾವು ಆ ಸರ್ವೆಯನ್ನು ಮಾಡಿದ್ದೇವೆ ಆ ರೋವರ್ ಯಂತ್ರವನ್ನು ಬಳಸಿದಾಗ ಅಲ್ಲಿ ಯಾವ ಯಾವ ಪಾಯಿಂಟ್ಸ್ನಲ್ಲಿ ನಾವು ಹೋಗ್ತೀವಿ ಆ ಪಾಯಿಂಟ್ಸನ್ನ ಕೋಆರ್ಡಿನೇಟ್ಸ್ ಕೂಡ ಅದರಲ್ಲಿ ನಾವು ರೆಕಾರ್ಡ್ ಆಗಂತೆ ರೆಕಾರ್ಡ್ ಮೇಲೆ ನಾವು ಬಂದು ಕಂಪ್ಯೂಟರ್ನಲ್ಲಿ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಸೂಪರ್ ಇಂಪೋಸ್ ಮಾಡಿದ್ದೀವಿ ನಿನ್ನೆ ಪೂರ್ಣ ಕೆಲಸ ಆಗದೇ ಇದ್ದರಿಂದ ಇವತ್ತು ಆ ಕೆಲಸವನ್ನು ಮುಂದುವರಿಸಿದ್ದೀವಿ ಇವತ್ತು ಕೂಡ ಬೆಳಿಗ್ಗೆ ಏಳು ಎಂಟು ಗಂಟೆಯಿಂದಲೇ ನಾವು ಸರ್ವೆ ಕಾರ್ಯವನ್ನು ಮಾಡಿ ವಿಶೇಷವಾಗಿ ಅರಣ್ಯ ಇಲಾಖೆಯ ಗಡಿ ಏನಿದೆ ಆ ಗಡಿ ಭಾಗವನ್ನು ಸಂಪೂರ್ಣವಾಗಿ ನಾವು ಗುರುತಿಸುವ ಕೆಲಸವನ್ನು ನಾವು ಮಾಡಿದ್ದೇವೆ ನಮ್ಮ ಇಡೀ ಎರಡೂ ತಂಡ ಮತ್ತು ಈ ಒಂದು ಗಡಿಯನ್ನು ಗುರುತಿಸುವ ಕೆಲಸವನ್ನು ಜಂಟಿಯಾಗಿ ಅಂದರೆ ನಾವೇನು ಒಟ್ಟು ನಾಲ್ಕು ಟೀಮನ್ನು ನಮ್ಮ ಈ ಒಂದು ಕಂದಾಯ ಇಲಾಖೆಯ ಸರ್ವೆ ಇಲಾಖೆಯನ್ನು ನಾವು ಮಾಡಿದ್ದು ಆ ಪ್ರತಿಯೊಂದು ಇಲಾಖೆ ತಂಡದ ಜೊತೆಯಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿ ಆ ಸರ್ವೇಯರ್ಸು ಕೂಡ ಸೇರಿಕೊಂಡು ನಮ್ಮ ಸಮಕ್ಷಮದಲ್ಲಿ ಮತ್ತು ಪೆಟಿಷನರ್ ಸಮಕ್ಷಮದಲ್ಲಿ ಇಷ್ಟು ಕಾರ್ಯವು ಕೂಡ ನಡೆದು ಈಗ ಸಂಜೆ ಅಷ್ಟೊತ್ತಿಗೆ ಅದು ಸಂಪೂರ್ಣವಾಗಿದೆ ಇದರ ಜೊತೆಯಲ್ಲಿ ಎರಡೂ ಗಡಿಗಳನ್ನು ಗುರುತಿಸಿದ ನಂತರ ಅಂದರೆ ಕಂದಾಯ ಗ್ರಾಮಗಳ ಗಡಿ ಮತ್ತು ಅರಣ್ಯದ ಗಡಿಯನ್ನು ಗುರುತಿಸಿದ ನಂತರ ಅಲ್ಲಿ ಬರ್ತಕ್ಕಂಥ ಎಲ್ಲ ಲ್ಯಾಂಡ್ ಪಾರ್ಸಲ್ಸ್ಗಳು ಅಂದರೆ ಆ ಸರ್ವೆ ನಂಬರಲ್ಲಿ ಬರ್ತಕ್ಕಂಥ ಆ ಜಮೀನಿನ ಎಲ್ಲವನ್ನು ಜಮೀನಿನ ಪಾರ್ಸೆಲ್ಸ್ ಎಲ್ಲವನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀವಿ ಬಟ್ ಈ ಸಾರಿ ಮಾಡುವಾಗ ಒಂದು ಯಾವ ರೀತಿ ವಿಶೇಷ ಏನಪ್ಪ ಅಂತಂದರೆ ರೋವರ್ ಯಂತ್ರ ತಂತ್ರಜ್ಞಾನವನ್ನು ಬಳಸಿ ಮಾಡೋದ್ರ ಜೊತೆಯಲ್ಲಿ ಚೈನನ್ನು ಕೂಡ ಬಳಸಿ ಏಕಕಾಲದಲ್ಲಿಯೇ ನಾವು ಅದನ್ನು ಮೆಷರ್ ಮಾಡೋ ಕೆಲಸವನ್ನು ಮಾಡಿದ್ದೇವೆ ಆ ಕಾರಣಕ್ಕಾಗಿ ನಮಗೆ ಎರಡು ದಿನ ಹಿಡಿದಿರೋದು ಈ ಚೈನ್ ವಿಚಾರ ಬಂದಾಗ ಅಲ್ಲಿ ಏನಾಗುತ್ತೆ ಅಂದರೆ ಎರಡು ರೀತಿಯಾದಂಥ ಒಂದು ಚೈನಿನ ಒಂದು ಅಳತೆಯಲ್ಲಿ ಒಂದು ಒಂದು ಗೊಂದಲ ಅಥವಾ ವ್ಯತ್ಯಾಸ ಇದೆ ಆ ಕಾರಣಕ್ಕಾಗಿ ಈ ನಮ್ಮ ಅರಣ್ಯ ಇಲಾಖೆಯಲ್ಲಿ ಸಾಮಾನ್ಯವಾಗಿ ಅವರು ಮೆಷರ್ ಮಾಡಬೇಕಾದ್ರೆ ಈ ಗಂಟರ್ ಚೈನ್ ಅನ್ನತಕ್ಕಂಥ ಮಾಪನ ಅದರಲ್ಲಿ ಒಂದು ಚೈನ್ ಅಂತಂದರೆ ನೂರ ಲಿಂಕ್ಸ್ ಬರುತ್ತೆ ಅದು ಅರವತ್ತ ಆರು ಅಡಿ ಉದ್ದ ಬರುತ್ತೆ ಆದರೆ ರೆವಿನ್ಯೂ ಅಂದರೆ ಕಂದಾಯ ಇಲಾಖೆಯಲ್ಲಿ ಅನುಸರಿಸುತ್ತಿರುವ ವಿಧಾನ ಏನಪ್ಪಾ ಅಂತಂದರೆ ಒಂದು ಚೈನ್ ಅಂತ ಹೇಳಿದರೆ ಅದರಲ್ಲಿ ಒಟ್ಟು ಐವತ್ತು ಲಿಂಕ್ಸ್ ಇರುತ್ತೆ ಮೂವತ್ತ್ಮೂರು ಅಡಿ ಬರುತ್ತೆ ಅಂದರೆ ಇದು ಒಂದು ಅದು ಡಬಲ್ ಆಗಿರುತ್ತೆ ಸೊ ಆ ಕಾರಣಕ್ಕಾಗಿ ನಾವು ಎರಡನ್ನೂ ಬಳಸಿಕೊಂಡು ಈ ಕಡೆ ರೋ ರೋವರ್ ಯಂತ್ರ ಮತ್ತು ಎರಡೂ ಚೇನಿಗಳನ್ನು ಬಳಸಿಕೊಂಡು ಅರಣ್ಯ ಇಲಾಖೆ ಸಿಬ್ಬಂದಿ ಮತ್ತು ನಮ್ಮ ಕಂದಾಯ ಇಲಾಖೆ ಸಿಬ್ಬಂದಿ ಏಕಕಾಲದಲ್ಲಿಯೇ ಅದನ್ನು ಮೆಷರ್ ಮಾಡತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೇವೆ ಇದನ್ನು ಮಾಡಿ ಗರು ಗಡಿಯನ್ನು ಹೇಗೆ ಗುರುತಿಸಿದ್ದೀವಿ ಅಂತಂದರೆ ಅರಣ್ಯ ಇಲಾಖೆಯವರು ಹೇಳೋ ಪ್ರಕಾರ ಸಾವಿರದ ಒಂಬೈನೂರ ನಲವತ್ತ ನಾಲ್ಕರಲ್ಲಿ ಏನು ನೋಟಿಫಿಕೇಷನ್ ಆಗಿದೆ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಆಗಿರತಕ್ಕಂಥ ನೋಟಿಫಿಕೇಷನು ನಂತರ ಸಾವಿರದ ಒಂಬೈನೂರ ನಲ್ವತ್ನಾಲ್ಕರಲ್ಲಿ ಒಂದಷ್ಟು ಜಮೀನಿನ ಬಿಟ್ಟು ಡಿಸ್ಅಫಾರೆಸ್ಟೇಷನ್ ಆಗುತ್ತೆ ಅಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಡಿಸ್ಕ್ರಿಪ್ಷನ್ ಇದೆ ಅಂದರೆ ಈ ಹೊಸ ಓಡಿಯ ಸರ್ವೆ ನಂಬರ್ ಒಂದು ಮತ್ತು ಎರಡು ಸರ್ವೆ ನಂಬರ್ ಒಂದರಲ್ಲಿ ಮುನ್ನೂರ ಹದಿನೈದು ಎಕರೆ ಜಮೀನು ಎಕ್ಸ್ಟೆಂಟು ಏನು ನಮ್ಮ ಅರಣ್ಯ ಇಲಾಖೆಗೆ ಸೇರಬೇಕಾಗಿರ್ತಕ್ಕಂಥದ್ದು ನೈನ್ಟೀನ್ ಫಾರ್ಟಿ ಫೋರ್ ಅಲ್ಲಿರ್ತಕ್ಕಂಥ ನೋಟಿಫಿಕೇಷನ್ ಪ್ರಕಾರ ಅದೇ ಪ್ರಕಾರ ಸರ್ವೆ ನಂಬರ್ ಎರಡರಲ್ಲಿ ನೂರ ಹದಿಮೂರು ಎಕರೆ ಬರಬೇಕು ಅಂತ ನಮ್ಮ ಈ ಅರಣ್ಯ ಇಲಾಖೆಯವ್ರದ್ದು ಆ ಒಂದು ನೋಟಿಫಿಕೇಶನ್ ಇರ್ತಕ್ಕಂಥದ್ದು ಸೊ ಇದನ್ನು ಹೇಗೆ ಗುರುತಿಸಬೇಕು ಗಡಿ ಅನ್ನೋದಕ್ಕೆ ಅಲ್ಲಿ ಒಂದು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ ನೈನ್ಟೀನ್ ಫಾರ್ಟಿ ಫೋರ್ ಆದೇಶದಲ್ಲಿ ನೋಟಿಫಿಕೇಷನಲ್ಲಿ ಸ್ಟೇಟ್ಮೆಂಟ್ ಸಿ ಅಲ್ಲಿ ಕಂಪ್ಲೀಟ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾನೆ ಆ ಡಿಸ್ಕ್ರಿಪ್ಷನ್ ಇಟ್ಕೊಂಡು ನಾವು ನಿನ್ನೆ ಮತ್ತು ಇವತ್ತು ಸಂಪೂರ್ಣವಾಗಿ ಗಡಿಯನ್ನು ಗುರುತಿಸಿದ್ದೇವೆ ಮತ್ತು ಆ ಗಡಿಯನ್ನು ಗುರುತಿಸಿ ಯಾವ ಯಾವ ಲ್ಯಾಂಡ್ ಪಾರ್ಸಲ್ಸ್ ಎಲ್ಲೆಲ್ಲಿ ಬರುತ್ತೆ ಅನ್ನೋದು ಕೂಡ ನಾವು ಎಲ್ಲರ ಸಮಕ್ಷ ಮೊದಲು ನಾವು ಗುರುತಿಸಿದ್ದೇವೆ ಅರಣ್ಯ ಅಧಿಕಾರಿಗಳು ಇದ್ದಾರೆ ಮತ್ತು ಪೆಟಿಷನರು ಕೂಡ ಬಂದು ಈ ಒಂದು ಕಾರ್ಯವನ್ನು ಸಂಪೂರ್ಣವಾಗಿ ಮುಗಿಸ್ಲಿಕ್ಕೆ ಸುಗಮವಾಗಿ ಮುಗಿಸ್ಲಿಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ